ಎಲ್ಲರಿಗೂ ನಮಸ್ಕಾರ. ಇವತ್ತು ಅಂಗ್ಲ ಬೆಂಗಳೂರು ರಾಯಸ್ವಾಮಿದ ಜಾತ್ರೆ ನಡೀತಾ ಇದೆ. ನಮಗೆ ಇಲ್ಲಿ ನಮ್ಮ ಶ್ರೀನಿವಾಸ್ ಅವರು ಆಹ್ವಾನ ಮಾಡಿದ್ರು. ಅದಕ್ಕೆ ನಾವೆಲ್ಲ ಕಾಂಗ್ರೆಸ್ ಕಡೆನಿಂದ ಇವತ್ತು ಹೇಳ್ಬೇಕು ಅಂತಂದ್ರೆ ನಮ್ಮ ಪಿ ಎಲ್ ಡಿ ಬ್ಯಾಂಕು ಅಧ್ಯಕ್ಷರು ಗಂಗಿರೆಡ್ಡಿ ಮಾಮ ಅವರು ಬಂದಿದ್ದಾರೆ, ಮತ್ತೆ ನಮ್ಮ ರಾಜೇಂದ್ರ ಗೌಡ ಅಣ್ಣವರು ಬಂದಿದ್ದಾರೆ, ಮತ್ತೆ ಬಂದ್ಬಿಟ್ಟು ನಮ್ಮ ಆ ಎಲ್ಲ ಮುಖಂಡರು ಹೇಳ್ಬೇಕು ಅಂತಂದ್ರೆ ನಮ್ಮ ಇವ್ರು ಬಂದಿದ್ದಾರೆ, ಯಾರೋ ನಮ್ಮ ಸುಬ್ರಹ್ಮಣ್ಯ ಅವರು ಬಂದಿದ್ದಾರೆ, ಜಮ್ನಳ್ಳಿ ಕೃಷ್ಣಣ್ಣ ಅವರು ಬಂದಿದ್ದಾರೆ.
ಸುಬ್ರಹ್ಮಣ್ಯ ಜಮ್ನಳ್ಳಿ ಕೃಷ್ಣ, ಅರ್ಜುನ್ ರೆಡ್ಡಿ ಎಲ್ಲ ನಮ್ಮ ಸ್ನೇಹಿತರು.
ಎಲ್ಲರಿಗೂ ಎಲ್ಲರಿಗೂ ಒಂದ್ಸುತ್ತಾ ಸೀನಣ್ಣ ಅವರಿಗೆ ಬಂದು ದೇವ್ರು ಒಳ್ಳೇದು ಮಾಡ್ಲಿ, ಮತ್ತೆ ಬಂದ್ಬಿಟ್ಟು ಮುಂದಕ್ಕೆ ಅಭಿವೃದ್ಧಿಗಳಾಗ್ಲಿ, ಅವರಿಗೆ ಮಳೆ ಬೆಳೆ ಎಲ್ಲ ಈ ತಾಲೂಕಿನಲ್ಲಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸುತ್ತಾ, ಮತ್ತೆ ಬಂದ್ಬಿಟ್ಟು ಮೂರು ವರ್ಷಕ್ಕೊಂದು ಟೈಮ್ ಇವಾಗ ಹೇಳ್ಬೇಕು ಅಂದ್ರೆ ಈ ಜಾತ್ರೆ ಜಾಸ್ತಿ ಅದ್ದೂರಿಯಾಗಿ ನಡೀತಾ ಇದೆ. ನಾವೇ ಬಂದ್ಬಿಟ್ಟು ಅಣ್ಣವ್ರು ಹೇಳ್ದಂಗೆ ನಾಲ್ಕೈದು ಕಿಲೋಮೀಟರ್ ಇಂದ ನಡ್ಕೊಂಡ್ ಬಂದಿದೀವಿ. ಅಷ್ಟು ಚೆನ್ನಾಗಿ ಕರ್ನಾಟಕದಿಂದ, ತಮಿಳ್ನಾಡಿನಿಂದ, ಮತ್ತೆ ಆಂಧ್ರನಿಂದ ಎಲ್ಲ ಬಂದಿದ್ದಾರೆ.
ಆಂಧ್ರ.
ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಬಯಸುತ್ತಾ, ಮತ್ತೆ ಬಂದು ರೈತರಿಗೆ ಮಳೆ ಬೆಳೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳುತ್ತಾ, ಈ ನಾಲ್ಕು ಮಾತುಗಳು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿರುವಂತ ಎಲ್ಲರಿಗೂ ವಂದಿಸುತ್ತಾ, ಮತ್ತೆ ನಮ್ಮ ಪತ್ರಕರ್ತರು ಹಾಗೆ ಮಾಧ್ಯಮವರಿಗೆ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.